ನವದೆಹಲಿ: ಇಂದು ಅಂದರೆ ಡಿಸೆಂಬರ್ 8 ಭಾರತೀಯ ಕ್ರಿಕೆಟ್ ಅಭಿಮಾನಿಗಳಿಗೆ ಕರಾಳ ದಿನವಾಗಿದ್ದು, ಇಂದು ಒಂದೇ ದಿನ ಭಾರತ ಕ್ರಿಕೆಟ್ ತಂಡ ಮೂರು ಹೀನಾಯ ಸೋಲು ಕಂಡಿದೆ. ಹೌದು. ಇಂದು ಭಾರತ ತಂಡ ಮೂರು ವಿಭಿನ್ನ ಸ್ಥಳಗಳಲ್ಲಿ ಮೂರು ಪಂದ್ಯಗಳನ್ನು ಸೋತಿದ್ದು, ಅಡಿಲೇಡ್ನಲ್ಲಿ ಪುರುಷ ತಂಡದ ಟೆಸ್ಟ್ ಸೋಲು ಕಂಡಿದೆ. ಅತ್ತ ಬ್ರಿಸ್ಬೇನ್ನಲ್ಲಿ ಮಹಿಳಾ ಏಕದಿನ ತಂಡ ಕೂಡ ಸೋಲು ಕಂಡಿದ್ದು, ದುಬೈನಲ್ಲಿ ಅಂಡರ್ ವ್ಯವಕಲನ 19 ಏಷ್ಯಾಕಪ್ ಫೈನಲ್ನಲ್ಲಿ ಭಾರತ ಯುವ ಪಡೆಯೂ ಸೋಲು ಕಂಡಿದೆ. ಹೀಗೆ ಒಂದೇ ದಿನ ಮೂರು ಸೋಲುಗಳು ಟೀಂ ಇಂಡಿಯಾ ಅಭಿಮಾನಿಗಳಿಗೆ ಆಘಾತ ನೀಡಿದ್ದು, ಮೂರು ಪಂದ್ಯಗಳಲ್ಲೂ ಭಾರತ ಏಕಪಕ್ಷೀಯವಾಗಿ ಸೋತಿರುವುದು ಅಭಿಮಾನಿಗಳಿಗೆ ತೀವ್ರ ನಿರಾಶೆ ಮೂಡಿಸಿದೆ. ನವದೆಹಲಿ: ಇಂದು ಅಂದರೆ ಡಿಸೆಂಬರ್ 8 ಭಾರತೀಯ ಕ್ರಿಕೆಟ್ ಅಭಿಮಾನಿಗಳಿಗೆ ಕರಾಳ ದಿನವಾಗಿದ್ದು, ಇಂದು ಒಂದೇ ದಿನ ಭಾರತ ಕ್ರಿಕೆಟ್ ತಂಡ ಮೂರು ಹೀನಾಯ ಸೋಲು ಕಂಡಿದೆ. ಹೌದು. ಇಂದು ಭಾರತ ತಂಡ ಮೂರು ವಿಭಿನ್ನ ಸ್ಥಳಗಳಲ್ಲಿ ಮೂರು ಪಂದ್ಯಗಳನ್ನು ಸೋತಿದ್ದು, ಅಡಿಲೇಡ್ನಲ್ಲಿ ಪುರುಷ ತಂಡದ ಟೆಸ್ಟ್ ಸೋಲು ಕಂಡಿದೆ. ಅತ್ತ ಬ್ರಿಸ್ಬೇನ್ನಲ್ಲಿ ಮಹಿಳಾ ಏಕದಿನ ತಂಡ ಕೂಡ ಸೋಲು ಕಂಡಿದ್ದು, ದುಬೈನಲ್ಲಿ ಅಂಡರ್ ವ್ಯವಕಲನ 19 ಏಷ್ಯಾಕಪ್ ಫೈನಲ್ನಲ್ಲಿ ಭಾರತ ಯುವ ಪಡೆಯೂ ಸೋಲು ಕಂಡಿದೆ.